ಏನು, ಕೈಲಾಸನು ಈ ವ್ಯಕ್ತಿ ವಿಷಪೂರಿತ ಹಲ್ಲಿಗಳನ್ನ ತಿಂದು ಬದುಕುತ್ತಿದ್ದಾರಾ? ಮತ್ತು ದಿನಕ್ಕೆ ಎರಡರಿಂದ ಮೂರು ಹಲ್ಲಿಗಳ ತಿನ್ನದಿದ್ರೆ ಇವರಿಗೆ ನಿದ್ದೆನೇ ಬರೋದಿಲ್ವಾ? ಮತ್ತು ಊಸರವಳ್ಳಿಗಳು ಕಾಲ ಕಾಲಕ್ಕೆ ತಮ್ಮ ಮೈಬಣ್ಣವನ್ನ ಬದಲಾಯಿಸಿಕೊಳ್ಳುತ್ತಾರಾ? ಈ ಕುದುರೆ ಜಾತಿ ಕೂಡ ತನ್ನ ಮೈಬಣ್ಣ ಬದಲಾಯಿಸಿಕೊಳ್ಳುತ್ತಾ? ಅಷ್ಟಕ್ಕೂ ಆ ಕುದುರೆ ಜಾತಿ ಆದ್ರೂ ಯಾವುದು? ಅಮೆರಿಕಾದಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಒಳಗೆ ಕೇವಲ ಒಬ್ರು ಮಾತ್ರ ಸ್ವಿಮ್ ಮಾಡೋದಕ್ಕೆ ಅವಕಾಶವಿದೆಯಾ? ಅಷ್ಟಕ್ಕೂ ಅಮೆರಿಕ ಈ ರೀತಿ ವಿಚಿತ್ರ ನಿಯಮ ಹಾಕಿದ್ದಾದ್ರೂ ಯಾಕೆ? ಮತ್ತು ನಾವೆಲ್ಲ ಯೂಸ್ ಮಾಡೋ ಬೈಕ್ಗಳಿಗೆ ನೂರು ಸಿ ಸಿ, ನೂರೈವತ್ತು ಸಿ ಸಿ ಮತ್ತು ಇನ್ನೂರ ಐವತ್ತು ಸಿ ಸಿ ಇರ್ತವೆ. ಆದ್ರೆ ನೀವು ಯಾವತ್ತಾದ್ರೂ ನಾಲ್ಕು ಸಾವಿರದ ಐದುನೂರು ಸಿ ಸಿ ಇರೋ ಹೈ ಸ್ಪೀಡ್ ಬೈಕ್ ಅನ್ನ ನೋಡಿದ್ದೀರಾ? ಅಷ್ಟೇ ಅಲ್ಲದೆ ಸಾಮಾನ್ಯವಾಗಿ ಪಿಜ್ಜಾ ನಮ್ಮ ಅಂಗೈ ಗಾತ್ರದಷ್ಟು ದೊಡ್ಡದಾಗಿರುತ್ತೆ. ಆದ್ರೆ ನೀವು ಯಾವತ್ತಾದ್ರೂ ಕ್ರಿಕೆಟ್ ಸ್ಟೇಡಿಯಂನಷ್ಟು ದೊಡ್ಡದಾಗಿರೋ ಪಿಜ್ಜಾನ ನೋಡಿದ್ದೀರಾ? ನೋಡಿಲ್ಲ ಅಂದ್ರೆ ಚಿಂತೆ ಬೇಡ, ನಾವು ಈ ವಿಡಿಯೋದಲ್ಲಿ ತೋರಿಸ್ತೇವೆ. ಆದ್ರಿಂದ ಈ ವಿಡಿಯೋದಲ್ಲಿ ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ ಗಳು ಇರೋದ್ರಿಂದ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಟನ್ ಅಂತ ಒತ್ತಿ. ಫ್ಯಾಕ್ಟ್ ಫ್ಯಾಕ್ಟ್ ನಂಬರ್ ಒನ್, ಸಾಮಾನ್ಯವಾಗಿ ಹಲ್ಲಿಗಳಂದ್ರೆ ತುಂಬಾ ಜನರಿಗೆ ಭಯ ಇರುತ್ತೆ. ಮತ್ತು ವೈದ್ಯರು ಹೇಳೋ ಪ್ರಕಾರ ಹಲ್ಲಿಗಳು ತಮ್ಮ ದೇಹದಲ್ಲಿ ಸುಮಾರು ಎಂಬತ್ತು ಪರ್ಸೆಂಟ್ ನಷ್ಟು ವಿಷವನ್ನ ಹೊಂದಿರ್ತವೆ. ಆದ್ರಿಂದ ಅಡಿಗೆ ಮಾಡೋ ಸಂದರ್ಭದಲ್ಲಿ ಅಡುಗೆಯಲ್ಲಿ ಹಲ್ಲಿ ಏನಾದ್ರೂ ಬಿದ್ದರೆ ಅದರ ವಿಷದಿಂದ ಅಡುಗೆ ಫುಲ್ ಪಾಯ್ಸನ್ ಆಗಿ ಬದಲಾಗುತ್ತೆ. ಮತ್ತು ನಾವೇನಾದ್ರೂ ಈ ಅಡುಗೆಯಿಂದ ತಯಾರಿಸಿದ ಊಟವನ್ನ ತಿಂದ್ರೆ ಖಂಡಿತವಾಗಿಯೂ ಸಾಯಬೇಕಾಗುತ್ತೆ. ಆದ್ರೆ ಆಶ್ಚರ್ಯ ಅನ್ನೋ ತರ ಮಧ್ಯಪ್ರದೇಶಕ್ಕೆ ಸೇರಿದ ಕೈಲಾಸ್ ಅನ್ನೋ ವ್ಯಕ್ತಿ ಮಾತ್ರ ಹಲ್ಲಿಗಳ ಜೊತೆ ಆಟವಾಡ್ತಾ ಅವುಗಳ ತಿಂತಾನಂತೆ. ಅಷ್ಟೇ ಅಲ್ಲದೆ ದಿನಾಲು ಕನಿಷ್ಠ ಅಂದ್ರೂ ಸಹ ಒಂದು ಹಲ್ಲಿ ತಿಂದೆ ಆತನಿಗೆ ನಿದ್ದೆನೇ ಬರೋದಿಲ್ವಂತೆ. ವಿಷಪೂರಿತ ಹಲ್ಲಿಗಳನ್ನ ತಿಂದರೂ ಸಹ ಈತನಿಗೆ ಏನೂ ಆಗೋದೇ ಇರೋದ್ರಿಂದ ಈತನನ್ನ ಎಲ್ಲರೂ ಸಹ ಪಾಯ್ಸನ್ ಮ್ಯಾನ್ ಅಂತ ಕರೀತಿದ್ದಾರಂತೆ. ಇಷ್ಟು ವಿಷಪೂರಿತ ಹಲ್ಲಿಗಳನ್ನ ತಿಂದರೂ ಸಹ ಯಾಕೆ ಈತನಿಗೆ ಏನೂ ಆಗೋದಿಲ್ಲ ಅನ್ನೋದು ವಿಜ್ಞಾನಿಗಳಿಗೂ ಸಹ ತಿಳಿದು ಬಂದಿಲ್ಲ. ನಂಬೋದಕ್ಕೆ ಅಸಾಧ್ಯವಾದರೂ ಸಹ ಇದೇ ಸತ್ಯ ಸಂಗತಿ. ಫ್ಯಾಕ್ಟ್ ನಂಬರ್ ಟು, ಸಾಮಾನ್ಯವಾಗಿ ನಾವೆಲ್ಲ ತಿನ್ನೋ ಪಿಜ್ಜಾ ಗಾತ್ರ ಒಂದರಿಂದ ಒಂದೂವರೆ ಫೀಟ್ನಷ್ಟು ಇರುತ್ತೆ. ಅಂದ್ರೆ ನಮ್ಮ ಎರಡು ಕೈಗಳ ಅಂಗೈ ಗಾತ್ರದಷ್ಟು ಇರುತ್ತೆ. ಆದ್ರೆ ನೀವು ಯಾವತ್ತಾದ್ರೂ ಕ್ರಿಕೆಟ್ ಸ್ಟೇಡಿಯಂನಷ್ಟು ದೊಡ್ಡದಿರೋ ಪಿಜ್ಜಾವನ್ನ ನೋಡಿದ್ದೀರಾ? ಹೌದು, ಅಸಲಿಗೆ ಅಮೆರಿಕದ ಫುಡ್ ಕಂಪನಿ ಒಂದು ಹದಿಮೂರು ಸಾವಿರದ ಐದುನೂರು ಸ್ಕ್ವೇರ್ ಫೀಟ್ನಷ್ಟು ದೊಡ್ಡದಾದ ವಿಸ್ತೀರ್ಣ ಹೊಂದಿರೋ ಪಿಜ್ಜಾವನ್ನ ತಯಾರಿಸಿದೆ. ಹೆಚ್ಚು ಕಡಿಮೆ ಒಂದು ಚಿಕ್ಕ ಕ್ರಿಕೆಟ್ ಸ್ಟೇಡಿಯಂನಷ್ಟಾಯ್ತು ಅಲ್ವಾ? ಅಷ್ಟೇ ಅಲ್ಲದೆ ವರ್ಲ್ಡ್ ಬಿಗ್ಗೆಸ್ಟ್ ಪಿಜ್ಜಾ ಅಂತ ಈ ಪಿಜ್ಜಾಗೆ Guinness Book of World Record ಕೂಡ ಸಿಕ್ಕಿದೆಯಂತೆ. ವಿಡಿಯೋ ಕಂಟಿನ್ಯೂ ಮಾಡೋ ಮುಂಚೆ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್. ನಮ್ಮ ಚಾನಲ್ ಕ್ರಿಯೇಟ್ ಆಗಿ ಒಂದು ವರ್ಷ ಕಳೆದರೂ ಸಹ ಇನ್ನೂ ಕೇವಲ ಐದುನೂರು ಸಬ್ಸ್ಕ್ರೈಬರ್ಸ್ ಅನ್ನು ಸಹ ಕಂಪ್ಲೀಟ್ ಮಾಡಿಲ್ಲ. ಪ್ಲೀಸ್ ತಾವು ಸಬ್ಸ್ಕ್ರೈಬ್ ಮಾಡಿ ಆ ಐದುನೂರು ಸಬ್ಸ್ಕ್ರೈಬ್ ಅಲ್ಲಿ ಒಬ್ಬರಾಗಿ ಎಂದು ಕೇಳ್ಕೊಳ್ತಾ ಇದ್ದೇವೆ. Please friends. Fact number three, ಊಸರವಳ್ಳಿಗಳು ಯಾವ ವಸ್ತುವನ್ನು ಮುಟ್ತಾವೋ ಆ ವಸ್ತುವಿನ ಬಣ್ಣವನ್ನೇ ತಮ್ಮ ಮೈಬಣ್ಣವಾಗಿ ಬದಲಾಯಿಸಿಕೊಳ್ತಾವೆ ಅನ್ನೋ ಸಂಗತಿ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದರೆ ಕುದುರೆಗಳು ಸಹ ಈ ರೀತಿ ಮೈ ಬಣ್ಣವನ್ನು ಬದಲಾಯಿಸಿಕೊಳ್ತಾವೆ ಅಂದ್ರೆ ನೀವು ನಂಬ್ತೀರಾ? ಹೌದು, ಅಸಲಿಗೆ ಗ್ರೇ ಪರ್ಸನ್ ಹಾರ್ಸ್ ಅನ್ನೋ ಜಾತಿಗೆ ಸೇರಿದ ಕುದುರೆಗಳು ಸಹ ತಮ್ಮ ಮೈಬಣ್ಣವನ್ನು ಬದಲಾಯಿಸಿಕೊಳ್ತಾವೆ. ಆದರೆ ಇವುಗಳು ಊಸರವಳ್ಳಿಗಳ ತರ ವಸ್ತುಗಳ ಮುಟ್ಟಿ ಮೈಬಣ್ಣ ಬದಲಾಯಿಸಿಕೊಳ್ಳೋದಿಲ್ಲ. ಬದಲಿಗೆ ವಾತಾವರಣಕ್ಕೆ ತಕ್ಕಂತೆ ಮೈಬಣ್ಣ ಬದಲಾಯಿಸಿಕೊಳ್ತಾವೆ. ಬೇಸಿಗೆಯಲ್ಲಿ ಬೂದು ಬಣ್ಣದಲ್ಲಿದ್ದರೆ ಚಳಿಗಾಲದಲ್ಲಿ ಬಿಳಿ ಬಣ್ಣಕ್ಕೆ ತಿರುಗ್ತವೆ ಮತ್ತು ಮಳೆಗಾಲದಲ್ಲಿ ಕಪ್ಪು ಬಣ್ಣಕ್ಕೆ ಬದಲಾಗ್ತವೆ. ಫ್ಯಾಕ್ಟ್ ನಂಬರ್ ಫೋರ್, ಸಾಮಾನ್ಯವಾಗಿ ನಾವೆಲ್ಲ ಚಿಕ್ಕವರಿದ್ದಾಗ ಯಾವುದೇ ನೋವಿಲ್ಲದೆ ಚಿಂತೆ ಇಲ್ಲದೆ ಆರಾಮವಾಗಿ ನಿದ್ದೆ ಮಾಡ್ತೇವೆ. ಆದರೆ ಒಂದು ರಿಸರ್ಚ್ನಲ್ಲಿ ತಿಳಿದು ಬಂದ ವಿಷಯದ ಪ್ರಕಾರ ಯಾವಾಗ ಮನುಷ್ಯನಿಗೆ ಜವಾಬ್ದಾರಿ ಅನ್ನೋದು ಹೆಗಲು ಹೊತ್ತುತ್ತೋ ಅಂದಿನಿಂದ ಆತನಿಗೆ ಸುಖ ನಿದ್ರೆ ಅನ್ನೋದೇ ಇಲ್ಲವಾಗುತ್ತಂತೆ. ಇಪ್ಪತ್ತೈದು ವರ್ಷದಿಂದ ನಲವತ್ತು ವರ್ಷದವರೆಗೆ ಮನುಷ್ಯ ತನ್ನ ಜೀವನದಲ್ಲಿ ನೆಮ್ಮದಿಯ ನಿದ್ದೆಯನ್ನೇ ಅನುಭವಿಸೋದಕ್ಕೆ ಸಾಧ್ಯವಾಗೋದಿಲ್ವಂತೆ.
ಫ್ಯಾಕ್ಟ್ ನಂಬರ್ ಫೈವ್, ಪ್ರಸ್ತುತ ನಾವು ನೀವೆಲ್ಲ ಯೂಸ್ ಮಾಡ್ತಿರೋ ಬೈಕ್ಗಳ ಇಂಜಿನ್ ನಲ್ಲಿ ಎರಡರಿಂದ ನಾಲ್ಕು ಸಿಲಿಂಡರ್ಗಳನ್ನ ಅಳವಡಿಸಲಾಗಿರುತ್ತೆ. ಆದ್ರೆ ಒಂದು ಬೈಕ್ ಇದೆ, ಆ ಬೈಕ್ ನಲ್ಲಿ ಮಾತ್ರ ಒಂದಲ್ಲ ಎರಡಲ್ಲ ಬರೋಬ್ಬರಿ ನಲವತ್ತೆರಡು ಇಂಜಿನ್ ಸಿಲಿಂಡರ್ಗಳನ್ನ ಅಳವಡಿಸಿದ್ದಾರೆ. ಹೌದು, ಅಸಲಿಗೆ ಇಂಗ್ಲೆಂಡ್ ನಲ್ಲಿರೋ ಸಿಮೋನ್ ವೈಟ್ಲಾಕ್ ಕಂಪನಿಯೊಂದು ಈ ರೀತಿಯ ನಲವತ್ತೆರಡು ಸಿಲಿಂಡರ್ ಇಂಜಿನ್ ಅನ್ನ ತಯಾರಿಸಿದೆ. ಅಷ್ಟೇ ಅಲ್ಲದೆ ಸಾಮಾನ್ಯ ಬೈಕ್ಗಳು ನೂರರಿಂದ ಇನ್ನೂರ ಐವತ್ತು ಸಿಸಿಗಳ ಹೊಂದಿರ್ತವೆ. ಆದ್ರೆ ಈ ಬೈಕ್ ಮಾತ್ರ ನಾಲ್ಕು ಸಾವಿರದ ಇನ್ನೂರು ಸಿಸಿಯನ್ನ ಹೊಂದಿದೆಯಂತೆ. ಆದ್ರಿಂದ ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ಸಿಸಿ ಹೊಂದಿದ ಬೈಕ್ ಅಂತ ಈ ಬೈಕ್ಗೆ ವರ್ಲ್ಡ್ ರೆಕಾರ್ಡ್ ಕೂಡ ಸಿಕ್ಕಿದೆ. ಫ್ಯಾಕ್ಟ್ ನಂಬರ್ ಸಿಕ್ಸ್, ಇಂಡಿಯಾದಲ್ಲಿ ಆಗಲಿ ಅಥವಾ ಇನ್ನುಳಿದ ಯಾವುದೇ ದೇಶದಲ್ಲಾಗಲಿ ಅಲ್ಲಿರೋ ಸ್ವಿಮ್ಮಿಂಗ್ ಪೂಲ್ಗಳಲ್ಲಿ ಮತ್ತು ನ್ಯಾಚುರಲ್ ಕೊಳಗಳಲ್ಲಿ ಎಲ್ಲರೂ ಸಹ ಸಾಮೂಹಿಕವಾಗಿ ಸ್ವಿಮ್ ಮಾಡೋದು ಸಾಮಾನ್ಯ. ಆದ್ರೆ ಅಮೆರಿಕದ ಲಾಸ್ ಏಂಜಲೀಸ್ ಅನ್ನೋ ಪ್ರದೇಶದಲ್ಲಿ ಅಲ್ಲಿನ ಲೋಕಲ್ ಗೌರ್ಮೆಂಟ್ ಕಾನೂನಿನ ಪ್ರಕಾರ ಯಾರೂ ಸಹ ಸಾಮೂಹಿಕವಾಗಿ ಈಜುಕೊಳಗಳಲ್ಲಿ ಸ್ವಿಮ್ ಮಾಡೋ ಹಾಗಿಲ್ವಂತೆ. ಯಾಕಂದ್ರೆ ಹೆಲ್ತ್ ರಿಲೇಟೆಡ್ ಇಶ್ಯೂಸ್ಗಳು ಒಬ್ಬರಿಂದ ಒಬ್ಬರಿಗೆ ಸಾಂಕ್ರಾಮಿಕವಾಗಿ ಹರಡುವ ಸಾಧ್ಯತೆ ಇರೋದ್ರಿಂದ ಈ ರೀತಿ ಮಾಡಿದ್ದಾರಂತೆ.